ಕೂದಲೆಲ್ಲರದ್ದು ಇಷ್ಟಿಷ್ಟು ಉದ್ದ ಆಗಿ ತೋರಿಸ್ತಾರೆ, ಅದರೆಲ್ಲ ಡೂಪ್ಲಿಕೇಟ್.
ನಿಮ್ಗೆ ರಿಸಲ್ಟ್ ಸಿಗ್ತಾ ಇಲ್ವಾ, ಡೈರೆಕ್ಟ್ ಬನ್ನಿ.
ಯಾವ ಯಾವ ಎಣ್ಣೆ ಎಲ್ಲೆಲ್ಲಿಂದ ತಗೊಂಡು ಬಂದು ನನ್ನ ವಿಡಿಯೋದಲ್ಲಿ ಕೂಡ.
ಮತ್ತೆ ಮತ್ತೆ ಜೀವನ ಹೆಂಗ್ ಸಾಕ್ಸೋದು ನಾವು? ನಾನು ಫಸ್ಟ್ ಹೇಳ್ಬಿಡ್ತೀನಿ ಮೇಡಮ್, ದುಡ್ಡುಗೋಸ್ಕರ ನಾವು ಮಾಡ್ತಾ ಇಲ್ಲ ಅಂತವ್ರಿಗೆ ಗ್ಯಾರಂಟಿ ಸಿಗಲ್ಲ.
ಇವತ್ತು ನನ್ನ ಕಣ್ಣ ಮುಂದೆ ನಾನು ನೋಡ್ತಾ ಇದ್ದೀನಿ.
ಲೇಡೀಸ್ ಜೆಂಟ್ಸ್ ಯಾರು ಬೇಕಾದ್ರೂ ಹಚ್ಬೋದು ಮೇಡಮ್. 108 ಗಿಡಮೂಲಿಕೆ ಹಾಕಿ ಸ್ಲೋ ಫ್ಲೇಮಲ್ಲಿ ಇಟ್ಟು ನಾವು ಎಣ್ಣೆ ಬೇಯಿಸ್ತೀವಿ ಮೇಡಮ್.
ಓಕೆ.
ಯಾಕಂದ್ರೆ ಎಣ್ಣೆದ ಒಳಗಡೆ ಗಿಡಮೂಲಿಕೆದೆಲ್ಲ ರಸ ಹೋಗ್ಲಿ ಅಂದ್ಬಿಟ್ಟು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಂದ ಸ್ಟಾರ್ಟ್ ಆಗಿದೆ ದಿನ. ಮೈಸೂರು ಹೋಗ್ಲಿಕ್ಕೆ ಉಂಟಂತ ಹೇಳಿದ್ದೆ ನಾನು ನಿಮಗೆ. ಹಾಗೆ ಈಗ ಹೊರಟಿದ್ದೀವಿ. ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡ್ತೀವಿ, ಆಮೇಲೆ ಹೊರಡ್ತೀವಿ. ಯಾಕೆಂದರೆ ಅಲ್ಲಿ 3 ಗಂಟೆಗೆ ರೀಚ್ ಆದರೆ ಸಾಕು ನಾವು. ಹಾಗೆ ಫಸ್ಟಿಗೆ ಬ್ರೇಕ್ಫಾಸ್ಟ್ ಒಂದು ಮುಗಿಸಿ ಇಲ್ಲಿಂದ ಹೊರಡೋದು 10, 10:30ಗೆ. ನಿಧಾನ ಹೋದರೆ ಆಯ್ತು ಅಂತ ಹೇಳಿ. ಯಾಕೆಂದರೆ ಮಳೆ ಟೈಮಲ್ಲಿ ಫಾಸ್ಟಾಗಿ ಹೋಗ್ಲಿಕ್ಕೂ ಆಗಲ್ಲ. ಹಾಗಾಗಿ ಎಷ್ಟು ಸ್ಲೋ ಆಗುತ್ತೆ ಸ್ಲೋ ಅಲ್ಲಿ ಹೋಗಿ ಸೇಫಾಗಿ ಹೋಗಿ ಸೇಫಾಗಿ ಬರೋಣ ಅಂತ ಹೇಳಿ. ತಿನ್ನಿ ತಿನ್ನಿ ಮಕ್ಕಳೇ.
Bye bye bye. Bye.
Okay, ಇವಾಗ ನಾವು ಹೊರಟಿದ್ದೀವಿ. ಎಲ್ಲಿ ಹೊರಟಿದ್ದೀವಿ ಏನಂತ ಹೇಳಿ ನೀವು ಯೋಚಿಸ್ಬೋದು. ಮೈಸೂರು ಮೈಸೂರು ಹೇಳ್ತಾ ಇದ್ದಾರೆ ಅಂತ ಹೇಳಿ. ನಾನು ಸುಮಾರು ಸಲ ಒಮ್ಮೆ ಮೈಸೂರು ಸೈಡೆಲ್ಲ ಹೋಗಿದ್ವಿ, ನೀವು ನೋಡಿರ್ಬೋದು. ಆವಾಗ ಜೋರೊಮ್ಮೆ ಮಳೆ ಬರ್ತಾ ಇತ್ತು. ಸೈಡಲ್ಲಿ ತುಂಬ ಹರ್ಬಲ್ ಆಯಿಲ್ ಇದ್ದು ನಿಮಗೆ ನಾನು ತೋರಿಸಿದ್ದೆ. ಸುಮಾರು ಜನ ಅದನ್ನು ಸೇಲ್ ಮಾಡ್ತಾ ಇದ್ರು. ಈ ಪ್ಲೇಸ್ ಯಾವುದು ಅಂತ ಹೇಳಿ ನಾನು ಅವತ್ತು ಕಮೆಂಟ್ ಮಾಡಿ ಕೇಳಿದ್ದೆ ನಿಮ್ಮ ಹತ್ರ. ಇವತ್ತು ಅದೇ ಪ್ಲೇಸಿಗೆ ನಾನು ಹೋಗ್ತಾ ಇದ್ದೀನಿ. ಸುಮಾರು ಜನ ಹೇಳಿದ್ರು ಆ ಪ್ಲೇಸ್ ಯಾವುದು ಹಾಗೂ ಅಲ್ಲಿ ಏನು ಸಿಗುತ್ತೆ ಅಂತ ಹೇಳಿ. ಹಾಗೂ ಇವಾಗ ತುಂಬ ವೈರಲ್ ಆಗ್ತಾ ಉಂಟು ಅಲ್ಲಿದ್ದು adivasi hair oil. ನೀವು ಸುಮಾರು ಕಡೆ ಎಲ್ಲ ಕಡೆ ನೋಡಿರ್ಬೋದು, ಯೂಟ್ಯೂಬ್ ಇರಲಿ ಅಥವಾ ಯಾವುದೇ ನ್ಯೂಸ್ ಇರಲಿ, ಆ್ಯಡ್ ಇರಲಿ, ಏನೇ ಇರಲಿ, ಆದಿವಾಸಿದ್ದು ಎಲ್ಲರೂ ಬಂದು ಅಲ್ಲಿದ್ದು ರಿವ್ಯೂ ಕೊಡ್ತಾ ಇದ್ದಾರೆ, ಅಲ್ಲಿಯ ಎಣ್ಣೆ ತೋರಿಸ್ತಾ ಇದ್ದಾರೆ. ಅದು ಕೂಡ ಎಲ್ಲೆಲ್ಲಿಂದ ಜನ ಬಂದು ತೋರಿಸ್ತಾರೆ. ನಾವು ಕರ್ನಾಟಕದವರಾಗಿ ನಾವು ಇನ್ನೂ ಕೂಡ ಹೋಗ್ಲಿಲ್ಲದಂದ್ರೆ ಆಗೋದಿಲ್ಲ ಅಲ್ವಾ? ಹಾಗೆ ಅಂತಲ್ಲ, ಅವರು ಸುಮಾರು ಸಲ ನನಗೆ ಹೇಳಿದ್ರು, ಬಂದು ನೋಡಿ ನಮ್ಮ ಎಣ್ಣೆ ತುಂಬ ಚೆನ್ನಾಗಿದೆ, ಒಮ್ಮೆ ವಿಡಿಯೋ ಮಾಡಿ ರಿವ್ಯೂ ಕೊಡಿ ಹಾಗೆ ಹೀಗೆ ಅಂತ ಹೇಳಿ. ಹಾಗಾಗಿ ನಾನು ಎನಿಸಿದೆ ಹೋಗೋಣ ಅಂತ ಹೇಳಿ. ಫಸ್ಟಿಗೆ ನಾನು ತುಂಬ ದೂರ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಆದೆ. ಆದರೆ ಮತ್ತೆ ಅವ್ರು ಹೇಳುವಾಗ ಕರ್ನಾಟಕದವರಾಗಿ ನೀವೆಲ್ಲ ಸಪೋರ್ಟ್ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳುವಾಗ ನಾನು ಕೂಡ ಹೋಗೋಣ, ಅವರಿಗೆ ಪ್ರಮೋಟ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಹಾಗೆ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೂ ನೆಕ್ಸ್ಟ್ ತುಂಬ ಒಳ್ಳೇದಿದೆ ಎಣ್ಣೆ ಅಂತ ಹೇಳಿ ನಾನು ಅದರ ರಿವ್ಯೂ ಸುಮಾರು ಕಡೆ ಓದಿದ್ದೀನಿ. ಈಗ ಅಲ್ಲಿ ಹೋಗಿನೇ ನಾನು ನೋಡಬೇಕು ಅದು ನಿಜವಾಗ್ಲೂ ಯಾವ ರೀತಿ ಏನೆಲ್ಲ ಹಾಕ್ತಾರೆ ಹಾಗೆ ಅಂತ ಹೇಳಿ ಕಂಪ್ಲೀಟ್ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ನಾವು ಕೂಡ ಟ್ರೈ ಮಾಡ್ಬೋದಲ್ವಾ? ಹಾಗಾಗಿ ಅದನ್ನು. ಹಾಗೆ ಹಾಗೂ ಎಲ್ಲ ಗಿಡ ಮೂಲಿಕೆ ಅದು ಇದೆಲ್ಲ ಹಾಕಿ ಮಾರ್ತಾರಂತೆ ಅವರು. ನೋಡ್ಬೇಕೀಗ ಏನಂತ ಹೇಳಿ, ಅಲ್ಲಿ ಹೋದ್ಮೇಲೆನೆ ಗೊತ್ತಾಗೋದು ನಮಗೆ. ಹಾಗೂ ಇನ್ನೊಂದೇನೆಂದರೆ ಇದು ಏನು ಹೆಚ್ಚಾಗಿ ಆಯಿಲ್ ಎಲ್ಲರಿಗೂ ಬೇಕಾಗಿರುತ್ತೆ. ನಮಗಂತೂ ಈಗ ಗೊತ್ತಿರುವಾಗ ನಿಮಗೆ ಹೇರ್ ಫಾಲು, ಹೇರ್ ಡ್ಯಾಮೇಜ್ ಆಗೋದೆಲ್ಲ ಜಾಸ್ತಿ ಇವಾಗಿನ ಫುಡ್ಡಿಂದ, ವೆದರಿಂದ ಎಲ್ಲ. ಹಾಗಾಗಿ ನಾನು ಎನಿಸಿದೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನೀಗ ಹೋಗ್ತಾ ಇದ್ದೀನಿ. ಅವರಿಗೂ ಪ್ರಮೋಟ್ ಮಾಡಿದಾಗೆ ಆಗುತ್ತೆ, ಹಾಗೂ ಬೇಕಾದವರಿಗೆ ಹೆಲ್ಪ್ ಕೂಡ ಆಗುತ್ತೆ, ಹಾಗೂ ನಾನು ಕೂಡ ನೋಡಿದಾಗೆ ಆಗುತ್ತೆ ಅಲ್ಲಿ ಹೋಗಿ. ಓಕೆ, ಹಾಗೆ ಅಲ್ಲಿಗೆ ಹೊರಟಿದ್ದೇವೆ, ನಮ್ಮ ಪಯಣ ನೋಡೋಣ. ಅಲ್ಲಿ ಹೋಗಿ ನಾನು ವಿಡಿಯೋ ಮಾಡುವಾಗ ನಿಮ್ಮ ಜೊತೆ ಕಂಪ್ಲೀಟ್ ಡೀಟೇಲ್ ಶೇರ್ ಮಾಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಊಟ ಮಾಡೋಣ.
ನಾವು ಇವಾಗ ಊಟ ಮಾಡ್ಲಿಕ್ಕೆ ಬಂದಿದ್ದೇವೆ. ಸ್ವಲ್ಪ ಹಸಿವಾಗ್ತಿದೆ ಅಂತೆ ಅಮ್ಮನಿಗೆ, ನಂಗೆ ಆಗ್ತಿಲ್ಲ,
ಸ್ವಲ್ಪ ಎಂತ ಸ್ವಲ್ಪ ಹಸಿವಾಗ್ತಿದೆಯಾ?
ತುಂಬಾ ಆಗ್ತಿದೆ. ಅದಕ್ಕೆ
ತುಂಬಾ ಆಗ್ತಾ ಇದೆಯಾ?
ಅದಕ್ಕೆ ಬರುವಾಗ ಬರುವಾಗ ನಮ್ಗೆ ಮಧ್ಯದಲ್ಲಿ ಹೋಟೆಲ್ ರೂಪ ಅಂತ ಒಂದು ಸಿಕ್ಕಿತು. 100 ವೆಜ್ ಅಲ್ಲಿ ಒಂದು ನಾನ್ ವೆಜ್ ಸಿಕ್ಕಿತು. ಅದಕ್ಕೆ ನಾವಲ್ಲಿ ಈಗ ಹೋಗುದು.
ಓಕೆ, ದಾರಿಯಲ್ಲಿ ಬರುವಾಗ ಇಲ್ಲಿ ಒಂದು ಹೋಟೆಲ್ ರೂಪ ಅಂತ ಹೇಳಿ ಸಿಕ್ತು. ಊಟ ಹಸಿವಾದಾಗ ಇಲ್ಲಿ ಕೂಡ ಆಗುತ್ತೆ ಅಲ್ವಾ, ಹಾಗೆ ನಾವು ಇಲ್ಲಿ ಬಂದಿದ್ದೀವಿ ಇವಾಗ. ಇಲ್ಲಿ ನನ್ನ ಹಸ್ಬೆಂಡ್ ಚಿಕನ್ ಸುಕ್ಕ ಏನೋ ತೊಗೊಂಡ್ರು, ನಾನು ಫಿಶ್ ಫ್ರೈ ತೊಗೊಂಡೆ. ಹಾಗೂ ಇಡ್ಲಿ ಚಟ್ನಿ ಎಲ್ಲ ಇತ್ತು, ಚೆನ್ನಾಗಿತ್ತು. ಊಟ ಮಾಡ್ತಾ ಇದ್ದೀವಿ ಇವಾಗ. ಇನ್ನೊಂದೇನೆಂದರೆ ಬಾಳೆ ಎಲೆ ಊಟ ಹಾಗೂ ಅವರದ್ದು ಬಾಯ್ಲ್ಡ್ ರೈಸ್ ಹಾಗಿರಲಿಲ್ಲ ಅಂತೆ, ಯಾಕೆಂದರೆ ನಾವು ಸ್ವಲ್ಪ ಬೇಗನೆ 12:30 ಏನಾಗಿದೆ, ಹಾಗಾಗಿ ವೈಟ್ ರೈಸ್ ಮಾತ್ರ ಸಿಕ್ತು ನಮಗೆ. ಅದನ್ನೇ ಇವಾಗ ಊಟ ಮಾಡ್ತಾ ಇದ್ದೀವಿ.
ಓಕೆ, ಸೊ ನಮ್ದು ಈಗ ಊಟ ಎಲ್ಲ ಆಯ್ತು. ಹೇಗಿತ್ತು ಊಟ?
ಚೆನ್ನಾಗಿತ್ತು,
ಚೆನ್ನಾಗಿತ್ತು.
ತುಂಬಾ ಇದಂತಲ್ಲ, ಆದ್ರೆ ಒಳ್ಳೇದಿತ್ತು, ಪರವಾಗಿಲ್ಲ.
ಹೌದು, ಆದ್ರೂ ಸ್ವಲ್ಪ ಸ್ವಲ್ಪ ನೀರ್ ನೀರಿತ್ತಲ್ಲ.
ಎಂತ ಇದು ಮೀನ್ ಕರಿ, ಮೀನ್ ಕರಿ ಅಲ್ಲ,
ಅದು ನಾನ್ ಜಾಸ್ತಿ ನೀರ್ ಹಾಕಿದ್ದ ಅದು. ಮೀನ್ ಕರಿ ಅದೊಳ್ಳೆ,
ಇವನು ಎಲೆಗೆ ಇಷ್ಟು ನೀರು ಹಾಕಿ ಅದನ್ನು ತೊಳೆತಿದ್ದ.
ಅದರಿಂದ ಜಾಸ್ತಿ ನೀರಿತ್ತು. ಆಯ್ತು, ಈಗ ನಮ್ಮ ಜರ್ನಿಯನ್ನು ಕಂಟಿನ್ಯೂ ಮಾಡುವ, ಸಿಗುವ ಮತ್ತೆ.
ಗೊತ್ತಲ್ಲ.
ಅವಸ್ಥೆ ನೋಡಿ, ಅವಸ್ಥೆ. ಅಲ್ಲಿ ತಿಂದು ಇಲ್ಲಿ ಕೂಡ ತಿನ್ನುದು.
ಓ ಅಜ್ಜ.
ನೀರುಳ್ಳಿ ಬಜ ಎಂತ ಮಾಡು, ತಿನ್ನೋದಿಷ್ಟ, ಎಷ್ಟಿದ್ರು ತಿಂತೀನಿ ನಾನು.
ತಿನ್ನಿ ತಿನ್ನಿ.
ಓಕೆ, ಇವಾಗ ನಾವು ಇಲ್ಲಿ Piriyapatna ಎಲ್ಲ ರೀಚ್ ಆಗಿ ಬಂದ್ವಿ. ಅತ್ತಿಕುಪ್ಪೆ ಅಂತದ ಉಂಟು ಹೆಸರು ಇಲ್ಲಿ. ಇನ್ನೆಷ್ಟು 33 ಕಿಲೋಮೀಟರ್ ತೋರಿಸ್ತಾ ಉಂಟು ಇನ್ನು ಕೂಡ. ದೇವ್ರ ದಯೆಯಿಂದ ಬರುವಾಗ ನಮ್ಗೆ ಅಷ್ಟಾಗಿ ಮಳೆ ಏನು ಸಿಗ್ಲಿಲ್ಲ. ಬಂದ್ವಿ. ಅದು ಸ್ವಲ್ಪ ಇದಾಯ್ತು, ಸ್ಲೋ ಆಯ್ತು. ಯಾಕೆಂದ್ರೆ ಫುಲ್ ರೋಡ್ ಸರಿ ಇಲ್ಲದೆ ಟ್ರಾಫಿಕ್ ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗೆ ಅಲ್ಲಿ ಸ್ವಲ್ಪ ಸ್ಲೋ ಆಯ್ತು ನಮಗೆ. ಇನ್ನು ಆಯ್ತು, 30 ಕಿಲೋಮೀಟರ್ಸ್ ಉಂಟು, ಆಮೇಲೆ ರೀಚ್ ಆಗ್ತೀವಿ ನಾವು. ಇಲ್ಲಿಂದ ಸ್ವಲ್ಪ ದೂರ ಹೋಗುವಾಗ ಮತ್ತೆ ಒಳಗಡೆ ಹೋಗ್ಲಿಕ್ಕೆ ಉಂಟಿರ್ಬೇಕು. ನಾನು ತೋರಿಸ್ತೀನಿ ಇದು ಏನಂತ ಹೇಳಿ. ಓಕೆ, ಇವಾಗ ನಾವು ಹುಣಸೂರು ರೀಚ್ ಆದ್ವಿ. ಹುಣಸೂರಿಂದ ಇನ್ನು ಸ್ವಲ್ಪ ತೋರಿಸ್ತಾ ಉಂಟು, ಒಂದು 20-25 ಕಿಲೋಮೀಟರ್ ತೋರಿಸ್ತಾ ಉಂಟು. ಇದು ಇವಾಗ ಹುಣಸೂರು, ಹುಣಸೂರು ಪಟ್ಟಣ. ಇಲ್ಲಿ ಇವಾಗ ದಾರಿ ಉದ್ದಕ್ಕೂ ಕಾಣ್ತಾ ಉಂಟು ಕೆಲವು ಹರ್ಬಲ್ hair oil ಇದ್ದು ಶಾಪ್ಸ್ ಎಲ್ಲ. ಇನ್ನು ಕೂಡ ಮುಂದೆ ಹೋಗ್ಲಿಕ್ಕೆ ಉಂಟು ನಮಗೆ. ಓಕೆ, ಒಂದು ಗ್ರಾಮ, ಇದರಲ್ಲಿ ಸಣ್ಣದಾದ ಒಂದು ಮನೆ, ಅವರು ಎಣ್ಣೆ ತಯಾರಿಸುವಂಥದ್ದು. ಅಂತೂ ಹೇಗೂ ರೀಚ್ ಆದ್ವಿ ನಾವು. ಸ್ವಲ್ಪ ಒಳಗಡೆ ಉಂಟು ಇದು, ಆದರೆ ರೀಚ್ ಆದ್ವಿ. ಯಾರು ನಮಗೆ ಕರೆದಿದ್ರು ನೋಡಿ, ಅಲ್ಲೇ ನಾವು ಇವಾಗ ಬಂದಿದ್ದೀವಿ. ಹಾಗೆ ನನ್ನ ಹಿಂದೆ ಉಂಟು ಅವರದ್ದು ಇದು. ಒಂದು ವಿಲೇಜ್ ಇದು, ಸುತ್ತಲೂ ಸಣ್ಣ ಸಣ್ಣ ಮನೆಗಳಿವೆ. ಓಕೆ, ಇವಾಗ ನಾವು ಒಳಗಡೆ ಹೋಗೋಣ, ನೋಡೋಣ ಯಾವ ರೀತಿ ಏನೆಲ್ಲ ಇದೆ ಅಂತ ಹೇಳಿ. ನಮಸ್ತೆ. ಓಕೆ, ಗುರುರಾಜ್ ನನಗೆ ಇನ್ವೈಟ್ ಮಾಡಿದ್ರು, ಬಂದು ಒಮ್ಮೆ ನೋಡಿ ನಮ್ಮ ಆಯಿಲ್ ರಿವ್ಯೂ ಮಾಡಿ ಹಾಗೆ ಹೀಗೆ ಅಂತ ಹೇಳಿ. ಹಾಗೆ ನಾನು ಆವಾಗಲೇ ಹೇಳಿದೆ ನಿಮಗೆ, ಯಾರ್ಯಾರು ಎಲ್ಲೆಲ್ಲಿ ಕಡೆಯಿಂದ ಬರ್ತಾರೆ, ನಾವು ಇಲ್ಲಿ ಹತ್ರದವರಾಗಿ ಬರದಿದ್ರೆ ಆಗುದಿಲ್ಲಲ್ಲ, ಹಾಗಾಗಿ ಬಂದಿದ್ದೀವಿ ಇವಾಗ. Thank you so much ನಿಮಗೆ ಇನ್ವೈಟ್ ಮಾಡಿದ್ದಕ್ಕೆ ಇಲ್ಲಿ.
Thank you ma'am, thank you.
Okay, ನಿಮ್ಮ ಈಗ ಆಯಿಲ್ ಬಗ್ಗೆ ನಾನು ಆಲ್ರೆಡಿ ಮಾತಾಡ್ತಾ ಬಂದಿದ್ದೀನಿ.
ಹೌದಾ?
ಆದರೆ ಕಣ್ಣು ಮುಂದೆ ನಾವು ನೋಡಬೇಕು, ನನ್ನ ವ್ಯೂವರ್ಸಿಗೆ ಏನಂತ ಹೇಳಿ ತೋರಿಸ್ಬೇಕು ಅಂತ ಹೇಳಿ ಇಷ್ಟು ದೂರ ಬಂದಿದ್ದೀನಿ ನಾನು.
ಹೌದು ಮೇಡಮ್.
ನೀವು ಒಮ್ಮೆ ಡೀಟೇಲ್ ಎಲ್ಲ ನಿಮ್ಮ ಆಯಿಲ್ ಬಗ್ಗೆ ಕೊಟ್ಟರೆ ತುಂಬಾ ಒಳ್ಳೇದು.
ಮೇಡಮ್, ಇದು ನಾವು ಪಾರಂಪರೆಯಿಂದನೂ ಮಾಡ್ಕೊ ಬಂದಿರೋದು ಆಯಿಲ್ ಮೇಡಮ್. ನಮ್ಮ ತಾಯಿ, ತಾಯಿಯವರಪ್ಪ ಹಂಗೆಲ್ಲ ಮಾಡ್ಕೊ ಮಾಡ್ಕೊ ಬಂದಿರೋ. ಫಸ್ಟ್ ಎಲ್ಲ ನಾವೇನ್ ಮಾಡ್ಬಿಡ್ತಾ ಇದ್ದೋ, ನಾವು ಶಿಕಾರಿ ಮಾಡ್ತಾ ಇದ್ದೋ, ಅಂದ್ರೆ ಬೇಟೆ ಮಾಡ್ತಾ ಇದ್ದೋ. ಬೇಟೆ ಮಾಡ್ಕೊ ಬಂದು ಜೀವನ
ಓಕೆ ಓಕೆ ತುಂಬಾ ಆದಿವಾಸಿ ಅಂದ್ರೆ ಆ ರೀತಿ ಬಂದಿದೆ ಹೆಸರು ನಿಮಗೆ. ಓಕೆ.
ಬರ್ತಾ ಬರ್ತಾ ನಾವು ಆಯಿಲ್ ಮಾಡೋದು ಶುರು ಮಾಡೋದು ಮೇಡಮ್. ಅದು ನಾವು ಹಕ್ಕಿಗೋಸ್ಕರ ಆಯಿಲ್ ಕೊಡ್ತಾ ಇದ್ದೋ. ಹಕ್ಕಿ ನಾವು ಅನ್ನ ಮಾಡಿ ತಿನ್ನೋಕೆ ಕೊಡ್ತಾ ಇದ್ದೋ.
ಗೊತ್ತಾಯ್ತು ಗೊತ್ತಾಯ್ತು.
ಆಮೇಲೆ ಬರ್ತಾ ಬರ್ತಾ ಈ ಬಿಸ್ನೆಸ್ ಶುರು ಮಾಡಿದ್ವಿ. ಇದರಿಂದ ಮೇಡಮ್ ಒಳ್ಳೆ ಪ್ರಾಫಿಟ್ ಇದೆ ಮೇಡಮ್. ಜನಗಳಿಗೆ ಈ ಕೆಮಿಕಲ್ ಇಂದ ಉದುರೋ ಕೂದಲಾಗತ್ತೆ, ಡ್ಯಾಂಡ್ರಫ್ ಆಗುತ್ತೆ, ಎಲ್ಲಿ ನಾವು ನಡೀತಾ ಇದ್ರೂ ಕೆಮಿಕಲ್ ಅಲ್ಲೇ, ನಾವು ತಿಂತಾ ಇರೋದು ಕೆಮಿಕಲ್, ಕೈ ತೊಳೆಯೋದು ಕೆಮಿಕಲ್, ಅದರಲ್ಲಿ ನಮ್ಮ ಬಾಡಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇದೆ.
ಕೆಮಿಕಲ್, ಹೌದು. ಅಂದ್ರೆ ಮಕ್ಕಳಿಂದ ಹಿಡಿದು ಯಾರು ಕೂಡ ಈ ಆಯಿಲ್ ಯೂಸ್ ಮಾಡ್ಬೋದಾ ನಿಮ್ದು?
ಇದು ನ್ಯಾಚುರಲ್ 108 ಗಿಡಮೂಲಿಕೆಯಿಂದ ನಾವು ಮಾಡಿರುವಂತದ್ದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ.
ಓಕೆ, ಅಂದ್ರೆ ಈಗ ಹೇಳ್ತಾರೆ ಎಲ್ಲರೂ ಗಿಡಮೂಲಿಕೆ ಯೂಸ್ ಮಾಡಿ ಮಾಡುದಂತೇಳಿ, ಆದ್ರೆ ನಾವು ನೋಡ್ಬೇಕಲ್ವಾ ಕಣ್ಣ ಮುಂದೆ ನಿಜನಾ? ಅಂದ್ರೆ ತುಂಬಾ ಮಾರ್ಕೆಟ್ಗೆ ನೀವು ನೋಡಿರ್ಬೋದು, ಎಲ್ಲ ಡೂಪ್ಲಿಕೇಟ್ ಬರ್ತಾ ಇರುತ್ತೆ.
ನಮ್ಮ ಹೆಸರು ತಗೊಂಡು ಮೇಡಮ್, ಈಗ ವಿಡಿಯೋ ನೀವು ಮಾಡ್ತಾ ಇದ್ರೆ ಅದನ್ನ ಡೌನ್ಲೋಡ್ ಮಾಡ್ಕೊಂಡು 450 650 ಆ ಥರ ಎಲ್ಲ ಹಾಕ್ಬಿಡ್ತಾರೆ. ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ಅವರ ವೆಬ್ಸೈಟ್ ಹಾಕ್ಬಿಡ್ತಾರೆ.
ಹೌದಾ? ಓಕೆ, ಅಂದ್ರೆ ಡೂಪ್ಲಿಕೇಟ್ ಸುಮಾರು ಇದೆ ಅಂತ
ಸುಮಾರು ಇದೆ ಮೇಡಮ್. ಡೂಪ್ಲಿಕೇಟ್ ನಾನು ತರಿಸಿದ್ದೀನಿ, ಅದು ತೋರಿಸ್ತೀನಿ ನಿಮ್ಗೆ.
ಆಯ್ತು, ಎಲ್ಲ ನಮ್ಗೆ ಡಿಟೇಲ್ ಕೊಡಿ. ನಮ್ಗೆ ಪ್ಯೂರ್ ಬೇಕಿದ್ರೆ ನಾವು ಯಾವ ರೀತಿ ನಿಮ್ಗೆ ರೀಚ್ ಮಾಡಬೇಕು ಏನು ಅಂತ ಹೇಳಿ ನಮ್ಗೆ ಒಂದು ಕರೆಕ್ಟ್ ಡಿಟೇಲ್ ಕೊಟ್ರೆ.
ನಮ್ಮಲ್ಲಿ ನೀವು ಈ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಬೇಕಾದ್ರೆ ವಿಡಿಯೋ ಕಾಲು ಮಾಡಬಹುದು.
ಓಕೆ
ವಿಡಿಯೋ ಕಾಲ್ ಮಾಡ್ಬಿಟ್ಟು ನಾನು ನೋಡ್ಬಿಟ್ಟು ಬೇಕಾದ್ರೆ ಕನ್ಫರ್ಮ್ ಮಾಡಿ ಬೇಕಾದ್ರೆ ತರಿಸ್ಕೋಬಹುದು.
ಬ್ರ್ಯಾಂಡ್ ಹೆಸರು ಜಹಡಿವಾಲೋ ಅಂತ.
ಜಹಡಿವಾಲೋ ಅಂತ ಇರುತ್ತೆ ಮೇಡಮ್. adivasi hair oil ಅಂತ ಇರುತ್ತೆ. ಜಹಡಿವಾಲೋ ಹೆಸರಿಗೆ ನಾನು ಬ್ರಾಂಡ್ ರಿಜಿಸ್ಟರ್ ಮಾಡಿದ್ದೀನಿ.
ಓಕೆ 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 ಓಕೆ, ಆಯ್ತು.
ಟ್ರೇಡ್ ಮಾರ್ಕ್ ತಗೊಂಡಿದ್ದೀನಿ.
ಸುಮಾರು ಇದೆ ಅಲ್ಲ ಇಲ್ಲಿ ಸ್ಟಾಲ್ ಬರ್ತಾ ನಾನು ನೋಡಿದೆ, ಸುಮಾರು ಸ್ಟಾಲ್ ಇದೆ. ನಿಮ್ದು ತುಂಬಾ ಒಳಗಡೆ ಉಂಟು. ಹಾಗೆ
ನಮ್ಮ ಜನಗಳು ಮೇಡಮ್ ಒಂದು 4-5 ಊರುಗಳಿವೆ.
ಹಾ ಓಕೆ, ಆಯಿಲೇ ಮಾಡೋದು.
ಆಯಿಲೇ ಮಾಡ್ತೀವಿ ಮೇಡಮ್, ಎಲ್ಲರೂ ಆಯಿಲೇ ಹೌದು, ಎಲ್ಲರೂ ಆಯಿಲೇ ಮಾಡೋದು.
ಓಕೆ ಓಕೆ, ಆಯ್ತು.
ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತದ್ದು, ಇಲ್ಲೇ ಪ್ಯಾಕಿಂಗ್ ಮಾಡಿ ಇಲ್ಲೇ ಕಳಿಸ್ತೀವಿ. ಇಲ್ಲಿಂದನೇ ಇಲ್ಲೇ ಫ್ಯಾಕ್ಟ್ರಿ.
ಇದೇ ನಿಮ್ದು ಫ್ಯಾಕ್ಟ್ರಿ ಹಾಗಾದ್ರೆ? ಓಕೆ,
ಇಲ್ಲಿ ಬನ್ನಿ ಮೇಡಮ್, ನಮ್ಮ ಪರಿವಾರದವ್ರು ತೋರಿಸ್ಬೋದು. ನಮ್ಮ ಮಿಸಸ್ ಮೇಡಮ್ ಇವರು ಮೇಡಮ್. ಒಂದು 5 ತಿಂಗಳಾಯ್ತು ತಿರುಪತಿಗೆ ಹೋಗಿ ನಾವು ಮೊಟ್ಟೆ ಮಾಡಿದ್ವಿ. ಈಗ 5 ತಿಂಗಳು ಕೂದ್ಲಿದೆ ಮೇಡಮ್, ನೋಡ್ಬೋದು ಮೇಡಮ್.
ಇದು ನಿಮ್ದೇನಾ ಇಲ್ಲಿ ಫೋಟೋ ಇರೋದು?
ಇದೆಲ್ಲ ನಮ್ದೇ ಪರಿವಾರ, ಎಲ್ಲ ಪರಿವಾರ.
ಓಕೆ ಓಕೆ, ಚೆನ್ನಾಗಿದೆ.
ಇದು 5 ತಿಂಗಳು ಕೂದಲು ಇರುತ್ತೆ ಮೇಡಮ್.
ಓ ಹೌದಾ?
ಹೌದು ಮೇಡಮ್, ಉದ್ರ ಕೂದಲು ಡಾಂಡ್ರಾಫು ಮತ್ತೆ ನಿಮ್ಗೆ ಸ್ಪ್ಲಿಂಟ್ ಹಾಕುತ್ತೆ, ಮತ್ತೆ ಅರ್ಧಕ್ಕೆ ಮುರಿತದೆ ಕೂದಲು, ಅದೆಲ್ಲ ಒಳ್ಳೆ ರಿಸಲ್ಟ್ ಬರುತ್ತೆ.
ಚೆನ್ನಾಗಿದೆ. ಹೌದಾ?
ಇದು ನೋಡಿ,
ನನಗೆ ಒಮ್ಮೆ ಎಲ್ರದ್ದು ಕೂದಲು ಒಮ್ಮೆ ಮುಟ್ಟಬೇಕು.
<laughs> ನೋಡಿ ಮೇಡಮ್, ಬೇಕಾದ್ರೆ ಎಳೆದು ನೋಡಿ ಮೇಡಮ್.
ಯಾಕೆ ಗೊತ್ತಿಲ್ಲ, ನಮ್ಗೆ ಎಲ್ರಿಗೂ ಆಸೆ ಇರುತ್ತೆ ಇಂಥ ಕೂದಲು ಬೇಕಂತ ಹೇಳಿ. ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇದೆ ಅಲ್ಲ. ಓಕೆ,
ಬೇಕಾದ್ರೆ ಎಳೆದು ನೋಡಿ ಮೇಡಮ್, ಎಲ್ರು ನೋಡ್ಬೋದು ವಿಗ್ಗಿಗೆ ಹಾಕಿದಾರೆ ಏನು ಅಂತ. ಬೇಕಾದ್ರೆ ಎಳೆದು ನೋಡಿ ಮೇಡಮ್ ನೀವು.
ಇಲ್ಲಪ್ಪ, ನೋವಾಗ್ಬೋದು ಎಳೆದ್ರೆ, ನೋಡುವಾಗನೇ ಗೊತ್ತಾಗುತ್ತೆ. ಚೆನ್ನಾಗಿದೆ ಎಲ್ರದ್ದು.
ನಾವು ಪಾರಂಪರ್ಯದಿಂದ ಮಾಡ್ಕೊ ಬಂದಿರೋದು ತುಂಬಾ, ನಾವೇ ಸ್ವಂತವಾಗಿ ಯೂಸ್ ಮಾಡ್ತೀವಿ.
ಹೌದಾ?
ಹೌದು, ಈಗ ಬೇರೆಯವ್ರಿಗೆ ಕೊಡ್ತಾ ಇದೀವಿ.
ನೀವು ಈಗ ಇದೇ ಆಯಿಲ್ ಮೊದಲಿಂದ ಯೂಸ್ ಮಾಡೋದಾ ನೀವು? ಓಕೆ ಓಕೆ, ಇವರು ಈಗ ನನಗೆ ಡೂಪ್ಲಿಕೇಟ್ ಹಾಗೂ ಒರಿಜಿನಲ್ ಎರಡು ಕೂಡ ತೋರಿಸ್ತಾ ಇದ್ದಾರೆ.
450, 600, 700 ರೂಪಾಯಿಗೆಲ್ಲ ಎರಡು ಕೊಡ್ತಾರೆ ಮೇಡಮ್, ಬೈ ಒನ್ ಗೆಟ್ ಒನ್ ಅಂತ.
ಹೌದಾ?
ವಿಡಿಯೋ ಎಲ್ಲ ಡೌನ್ಲೋಡ್
ನಾವು ಅಮೆಝಾನ್ ಅಲ್ಲಿ ಎಲ್ಲ ನೋಡ್ತೀವಿ, ಅದು ಬೈ ಒನ್ ಬೈ ಒನ್. Okay, ಇದಲ್ವಾ?
ಹಾ, ಬೇಕಾದ್ರೆ ತೋರಿಸ್ತೀನಿ ಮೇಡಮ್ ನಿಮ್ಗೆ. ಬ್ಲಾಕ್ ನೀರು ಮೇಡಮ್, ಬರೀ ಇದು ನೀರು.
ಇದು ಯಾವುದೇ ರೀತಿಯಾದ ಎಣ್ಣೆ ಅಲ್ಲ ಮೇಡಮ್, ಇದು ಬರೀ ನೀರ್ ಕಳಿಸಿ ನಮ್ಮ ಆದಿವಾಸಿ ಎಣ್ಣೆ ಅಂತ ಹೇಳ್ಬಿಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ.
ಅಲ್ಲ, ಅಯ್ಯೋ
ಸುಮ್ಮನೆ ಬೈ ಒನ್ ಗೆಟ್ ಒನ್ ಅಂದ್ರೆ ನಮ್ದು ವಿಡಿಯೋಸ್ ಫೋಟೋಸ್ ನ ಡೌನ್ಲೋಡ್ ಮಾಡ್ಕೊಳ್ತಾರೆ, ಅವ್ರು ಲಿಂಕ್ ಹಾಕ್ಬಿಟ್ಟು ಈ ತರ ನೀರ್ ಕೊಟ್ಟು ಕಳಿಸ್ತಾ ಇದ್ದಾರೆ.
ಎಲ್ಲದ್ರಲ್ಲೂ ಡೂಪ್ಲಿಕೇಟ್ ಕೇಳಿದ್ದೇನೆ, ಇದ್ರಲ್ಲೂ ಬಿಡಲ್ಲ ಜನ ಅಲ್ಲ?
ಜನ ಬಿಡೋದಿಲ್ಲ ಮೇಡಮ್. ಬೇಕಾದ್ರೆ ನಮ್ದು ತೋರಿಸ್ತೀವಿ ನೋಡಿ ಮೇಡಮ್. ಇದು 4 ರೀತಿ ಎಣ್ಣೆಯಲ್ಲಿ ಮಾಡುವಂತ.
ಓಕೆ ಓಕೆ,
ಎಣ್ಣೆ ನೋಡಿ ನಮ್ದು ಈ ತರ ಎಣ್ಣೆ ಇರುತ್ತೆ.
ಓಕೆ,
ಸ್ಮೆಲ್ ನೋಡಿ ಮೇಡಮ್, ಜಡಿ ಬುಟ್ಟಿ ಇದೆಲ್ಲ ಅಂದ್ರೆ ನಾವು ಗಿಡ ಮೂಲಿಕೆ
ಒಳ್ಳೆ ಸ್ಮೆಲ್ ಇದೆ.
ಚೆನ್ನಾಗಿದೆ. ನೀವು ಇದಕ್ಕೆ ತೆಂಗಿನ ಎಣ್ಣೆ ಯೂಸ್ ಮಾಡುದಾ?
4 ತರೀಕದ ಎಣ್ಣೆ ಇರುತ್ತೆ ಮೇಡಮ್. ಇದರಲ್ಲಿ ತೆಂಗಿನ ಎಣ್ಣೆ, ಸಾಸಿವೆ ಎಣ್ಣೆ, ಹರಳೆ ಎಣ್ಣೆ, ಎಳ್ಳೆಣ್ಣೆನೂ ಇರುತ್ತೆ. ಅಂದ್ರೆ ಎಳ್ಳು.
ಹೌದು. ಅಂದ್ರೆ ಇದು ಕೇವಲ ನಮಗೆ ಕೂದಲಿಗೆ ಮಾತ್ರನಾ?
ಕೂದಲಿಗೆ ಮಾತ್ರ.
ಮತ್ತೆ ಗಂಟು ನೋವು ಅದಕ್ಕೆ ಇದಕ್ಕೆಲ್ಲ ಆಗುತ್ತಾ? ಅವ್ರು ಹೇಳ್ತಾರೆ ಸಾಸಿವೆ ಎಣ್ಣೆಲ್ಲ ಇದ್ರೆ ಅದನ್ನ ನಾವು ಇದಕ್ಕೂ ಕೂಡ ಹಾಕ್ಬೋದು ಅಂತ ಹೇಳಿ, ಅದಕ್ಕೆ ನಾನು ಕೇಳಿದೆ.
ಇಲ್ಲ ಮೇಡಮ್, ಅದು ಬೇರೆ ಎಣ್ಣೆ ಮಾಡ್ತೀವಿ. ಆರ್ಡರ್ ಕೊಟ್ರೆ ಮಾತ್ರ ಮಾಡ್ಕೊಡ್ತೀವಿ.
ಹೌದಾ?
ನಡ ನೋವು, ಮೈ ಕೈ ನೋವು
ಅದಕ್ಕೂ ಮಾಡ್ತೀರಾ ನೀವು? ಓಕೆ ಓಕೆ, ಆಯ್ತು. ಇವಾಗ ಒಮ್ಮೆ ಎಣ್ಣೆ ಯಾವ ರೀತಿ ಇವರು ಮಾಡ್ತಾರಂತ ಹೇಳಿ ನೋಡೋಣ.
ಖಂಡಿತ. ಇದು ನೋಡಿ, ನೀವೇ 108 ಗಿಡಮೂಲಿಕೆ ಹಾಕಿ ಸ್ಲೋ ಫ್ಲೇಮ್ ಅಲ್ಲಿ ಇಟ್ಟು ನಾವು ಎಣ್ಣೆ ಬೇಯಿಸ್ತೀವಿ ಮೇಡಮ್. ಯಾಕಂದ್ರೆ ಎಣ್ಣೆದ ಒಳಗಡೆ ಗಿಡಮೂಲಿಕೆದೆಲ್ಲ ರಸ ಹೋಗ್ಲಿ ಅನ್ಬಿಟ್ಟು.
ಓಕೆ.
ಅದು ಚೆನ್ನಾಗಿ ಇದು ಬೆಂದೈತೆ. ಈಗ ಬೆಂದಾದ್ಮೇಲೆ ಈ ತರ ಫಿಲ್ಟರ್ ಮಾಡ್ತೀವಿ. ಈ ತರ ಫಿಲ್ಟರ್ ಮಾಡಿ ಅದು ನಾವು ಬಾಟ್ಲ್ ನೋಡಿದ್ವಲ್ಲ, ಅದ್ರಲ್ಲಿ ಹಾಕಿ ನಾವು ಡಿಸ್ಪ್ಯಾಚ್.
ಓಕೆ ಓಕೆ. ಕಲರ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆಲ್ಲ ಇದ್ರದ್ದು.
ಹೌದು ಮೇಡಮ್.
ಇದೆಲ್ಲ ಫಿಲ್ಟರ್ ಮಾಡ್ಬೇಕಲ್ಲ?
ಇದು ಫಿಲ್ಟರ್ ಮಾಡಿ ಇಟ್ಟಿದ್ದೀನಿ ಮೇಡಮ್. ಇದು ಫಿಲ್ಟರ್ ಎಲ್ಲ ಮಾಡಿ ಇಟ್ಟಿದ್ದೀನಿ, ಇದು ಬೇಯಿಸಿದ್ದೀನಿ.
ಓಕೆ.
ಈಗೂ ಬೇಯಿಸ್ತಾ ಇದ್ದೀನಿ.
ಓಕೆ.
6 ಗಂಟೆ ಬೇಯಿಸ್ಬೇಕಾಗತ್ತೆ ಮೇಡಮ್.
ಹೌದಾ?
ಗಿಡಮೂಲಿಕೆ ಹಾಕ್ಬಿಟ್ಟು 6 ಗಂಟೆ ಗಂಟೆ ಬೇಯಿಸ್ಬಿಟ್ಟು ಒಂದ್ 2 ದಿನ ತಂಪು ಮಾಡ್ತೀವಿ.
ಹೌದಾ?
ತಣ್ಣಗೆ ಮಾಡ್ಬಿಟ್ಟು ಆಮೇಲೆ ಬಾಟಲ್ ಅಲ್ಲಿ
ಹಾಕಿ ಪ್ಯಾಕ್ ಮಾಡ್ತೀರಾ? ಓಕೆ.
ಯಾರು ಹಚ್ಬಹುದು, ವಯಸ್ಸಾದವರು, ಮಕ್ಕಳು ಯಾರು ಹಚ್ಬಹುದು. ಇದು ಏನ್ ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ.
ಎಣ್ಣೆ ಅಲ್ಲ.
ಶೀತ ಆಗೋದು ಅದು ಆಗೋದು ಏನಾಗೋದಿಲ್ಲ ಅಲ್ಲ? ಅದು ಒಳ್ಳೇದು.
ಮೈಗ್ರೇನ್ ಅವರು, ತಲೆನೋವು ಇರೋರು ಅಂತವ್ರು ಯಾರು ಹಚ್ಚಬಹುದು. ಇದೇನ್ ತೊಂದ್ರೆ ಇಲ್ಲ.
ಮುಂಚೆ ಎಲ್ಲ ಬೇಟೆ ಮಾಡ್ಕೊಂಡು ತಿನ್ಕೊ ಬಂದಿರೋದು ಮೇಡಮ್.
ಹೌದು.
ಮತ್ತೆ ಬರ್ತಾ ಬರ್ತಾ ಸರ್ಕಾರ ಏನ್ ಮಾಡ್ತು, ಬರ್ತಾ ಬರ್ತಾ ಅದನ್ನ ಬ್ಯಾನ್ ಮಾಡ್ತು.
ಬ್ಯಾನ್ ಮಾಡ್ತು.
ಅದು ಒಳ್ಳೇದಕ್ಕೆ ಬ್ಯಾನ್ ಮಾಡಿರೋದು. ಮತ್ತೆ ಮತ್ತೆ ಜೀವನ ಹೆಂಗ್ ಸಾಗ್ಸೋದು ನಾವು?
ಹೌದು.
ಇದನ್ನೇ ಆಗ್ತದೆ.
ನೋಡಿದ್ರಲ್ಲ, ಇವರ ಅಮ್ಮ ಎಲ್ಲ ಮನೆ ಮನೆಗೆ ಹೋಗಿ ಅವಾಗ ಮಸಾಜ್ ಮಾಡಿ ಎಣ್ಣೆ ಮಾರ್ತಿದ್ರಂತೆ. ಅವಾಗೆಲ್ಲ ಹಾಗೆ ಅಲ್ಲ, ಮನೆ ಮನೆಗೆ ಬರ್ತಿದ್ರು. ಇವಾಗ ಸ್ವಲ್ಪ ಬೆಳೆದಿದ್ದಾರೆ, ಸ್ವಲ್ಪ ಎಜುಕೇಟೆಡ್ ಎಲ್ಲ ಆದ್ಮೇಲೆ ಮಕ್ಕಳು ಇವಾಗ ಇಲ್ಲಿ ಮನೆಯಿಂದಲೇ ಆನ್ಲೈನ್ ಬಿಸ್ನೆಸ್, ಈ ರೀತಿ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ.
ನಾವು ಫಸ್ಟ್ ಕೇರಳದಲ್ಲಿ ಹೋಗಿ ಮಾರ್ತಾ ಇದ್ದೋ ಮೇಡಮ್.
ಓ, ಅಲ್ಲಿ ತನಕ ಅಲ್ಲ?
ಕೇರಳ, ಮಂಗಳೂರು, ಉಡುಪಿ, ಕುಂದಾಪುರ ಎಲ್ಲ ಕಡೆ ಬರ್ತಾ ಇದ್ದು.
ಹೌದಾ? ಓಕೆ.
ಮನೆ ಮನೆಯಲ್ಲಿ ಹೋಗಿ ಎಲ್ಲ ಪ್ರಚಾರ ಮಾಡ್ಲಿಕ್ಕೆ.
ಓಕೆ. ಇವಾಗ ಬರೀ ನೀವು ಎಣಿಸ್ಬೋದು, ಇದು ಹೆಣ್ಮಕ್ಳದ್ದು ಮಾತ್ರ ನಾನು ತೋರಿಸಿದೆ ಅಂತ ಹೇಳಿ, ಗಂಡ್ಮಕ್ಳಿಗೂ ಬರುತ್ತಾ ಇಲ್ವಾ ಅಂತ ಹೇಳಿ. ಹಾಗೆ ಇವಾಗ ಇನ್ನೊಂದು ಡೆಮೋ ತೋರಿಸ್ತೀನಿ, ಇಲ್ಲಿಂದ ನಿಮಗೆ ಶಾಕ್ ಆಗುತ್ತೆ. ಗಂಡ್ಮಕ್ಳದ್ದು ಇದು ನೋಡ್ಬೋದು ನೀವು. ಎಷ್ಟು? 5 ತಿಂಗಳದ್ದು. ಎಷ್ಟು ಚೆನ್ನಾಗಿದೆ ನೋಡಿ ಕೂದಲು, ಸ್ಟ್ರೇಟ್ ಆಗಿ, ಯಾವ ಹೆಣ್ಮಕ್ಳಿಗಿಂತ ಕಮ್ಮಿ ಇಲ್ಲ ಕೂದಲು ಇವ್ರದ್ದು.
ಇಡೀ ಜೆಂಟ್ಸ್ ಯಾರು ಬೇಕಾದ್ರೂ ಹಚ್ಬೋದು ಮೇಡಮ್. ಚಿಕ್ಕ ಮಕ್ಳಿಗೂ ಹಚ್ಬೋದು.
ಹಚ್ಬೋದಲ್ಲ?
ಆದ್ರೆ ಮಕ್ಕಳಿಗೆ ಅರ್ಧ ಗಂಟೆ ಸ್ನಾನ ಮಾಡೋ ಮುಂಚೆ ಅರ್ಧ ಗಂಟೆ ಹಚ್ಬಿಟ್ಟು ಸ್ನಾನ ಮಾಡ್ಕೊಂಡು.
ಓಕೆ, ಆಯ್ತು.
ಆ ಥರ ಆಗುತ್ತೆ.
ಓಕೆ, ನೋಡಿದ್ರಲ್ಲ ಇವರ ಎಣ್ಣೆ ಹೇಗೆ ಮಾಡ್ತಾರೆ ಇವರು, ತಯಾರಿಸ್ತಾರೆ. ಹಾಗೂ ಕೂದಲು ಕೂಡ ನೋಡಿದ್ರಿ, ಚೆನ್ನಾಗಿ ಬಂದಿದೆ, ಎಲ್ಲ ನಿಮ್ಮ ಕಣ್ಣ ಮುಂದೆನೇ ಉಂಟು. ಯಾವ್ದು ಇದರಲ್ಲಿ ಫೇಕ್ ಇಲ್ಲ.
ತುಂಬಾ ಕಷ್ಟ ಉಂಟು ಮೇಡಮ್, ಮಾಡೋದ್ರಲ್ಲಿ ತುಂಬಾ ಕಷ್ಟ ಇದೆ.
ಅದು ನಮಗೆ ಅರ್ಥ ಆಗುತ್ತೆ.
ಇದು ಗಿಡಮೂಲಿಕೆ ತರೋದೇ ಕಷ್ಟ ಇದೆ ಹೌದು.
ಅಲ್ಲ?
ಎಣ್ಣೆ ಏನೋ ಸಿಗ್ಬಿಡುತ್ತೆ ಮೇಡಮ್, ಎಣ್ಣೆಗಳೆಲ್ಲ ಸಿಗ್ಬಿಡುತ್ತೆ. ಆದ್ರೆ ನಾವು ಗಿಡಮೂಲಿಕೆ ತರೋದು ತುಂಬಾ ಕಷ್ಟ ಇದೆ.
ಕಷ್ಟ ಅಲ್ಲ? ಓಕೆ. ಯಾಕೆಂದ್ರೆ ಇದು ನಮಗೆ ಗೊತ್ತು, ನಾವು ಕೂಡ ಮನೆಯಲ್ಲಿ ಎಣ್ಣೆ ಎಲ್ಲ ತಯಾರಿಸ್ತೀವಿ, ಎಲ್ಲೆಲ್ಲಿಂದ ಏನೇನೋ ತಂದು ಹಾಕಿ ಹುಡುಕುದು ಈಗ ಕಷ್ಟ. ಮೊದಲೆಲ್ಲ ಈಸಿಯಲ್ಲಿ ಎಲ್ಲ ಸಿಗ್ತಿತ್ತು, ಆದ್ರೆ ಇವಾಗ ಎಲ್ಲಿ ಕೂಡ ಸಿಗುದಿಲ್ಲ ಅಂತದ್ದು ನಮಗೂ ಅರ್ಥ ಆಗುತ್ತೆ.
ಸಿಗ್ತೈತೆ.
ನಿಮ್ಗೆ ಹೇಗೆ ನಾವು ರೀಚ್ ಮಾಡಿ, ಅಂದ್ರೆ ನಿಮ್ದೇ ನಮ್ಗೆ ಎಣ್ಣೆ ಬೇಕಂತ ಆದ್ರೆ?
ಮೇಡಮ್, ಅದೇ ನಂಬರ್ ಕಾಲ್ ಮಾಡಿ, ಈ ನಂಬರ್ಗಳಿಗೆ ಕಾಲ್ ಮಾಡಿ, ನಮಗೆ ವಿಡಿಯೋ ಕಾಲ್ ಮಾಡಿ.
ಓಕೆ.
ಫೇಸ್ ನೋಡ್ಕೊಂಡು ಬೇಕಾದ್ರೆ ತಗೋಬಹುದು. ಆದ್ರೆ ನಿಮ್ ಬ್ಲಾಗ್ ಅಲ್ಲಿ ಏನ್ ನಂಬರ್ ಇದೆ, ಆ ನಂಬರ್ ಕಾಲ್ ಮಾಡಿದ್ರೆ ಒರಿಜಿನಲ್ ಎಣ್ಣೆ ಸಿಗುತ್ತೆ ಮೇಡಮ್.
ಸಿಗುತ್ತೆ. ಹಾಗಾದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ನನ್ನ ಇಲ್ಲಿ ಡಿಸ್ಪ್ಲೇ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ನಂಬರ್ ಇದು ಬರ್ತಾ ಉಂಟು. ಆ ನಂಬರಿಗೆ ನೀವು ಕಾಲ್ ಮಾಡಿದ್ರೆ ಆಯ್ತು, ಅಥವಾ ವಿಡಿಯೋ ಕಾಲ್ ಮಾಡಿದ್ರು ಕೂಡ ಆಗುತ್ತೆ ಅಂತೆ.
ಆಗತ್ತೆ ಮೇಡಮ್, ಆಗತ್ತೆ
ಮತ್ತೆ ನೀವು ಹೇಗೆ ಕಳಿಸ್ತೀರಾ ಅಂದ್ರೆ ನಿಮಗೆ ಈ ಸ್ವಲ್ಪ ನಾವು ತಗೊಳ್ಬೇಕಾ, ತುಂಬ ತಗೊಳ್ಬೇಕಾ, ಈಗ ದೂರ ಆದ್ರೆಲ್ಲ?
ಮೇಡಮ್. ಇಲ್ಲ, ಒಂದು ಬಾಟ್ಲ್ ನೀವು ಆರ್ಡರ್ ಮಾಡಿದ್ರು ನಾನು ಕಳ್ಸೋಕೆ ರೆಡಿ ಇದ್ದೀನಿ ಮೇಡಮ್.
ಓಕೆ,
ಅದು ಕ್ಯಾಶ್ ಆನ್ ಡೆಲಿವರಿಯಲ್ಲೂ ಕಳಿಸ್ತೀನಿ.
ಹಾಂ, ಕ್ಯಾಶ್ ಆನ್ ಡೆಲಿವರಿ.
ಫಸ್ಟೇ ಪೇಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲ.
ಹಾಂ, ಓಕೆ, ಅದೊಂದು ಒಳ್ಳೆಯದು.
ಅದು ನಾನು ಪ್ಯಾಕಿಂಗ್ ಮಾಡಿ ಈ ಥರ ಪ್ಯಾಕಿಂಗ್ ಮಾಡ್ತೀನಿ.
ಹಾಂ, ಈ ಥರ ಪ್ಯಾಕಿಂಗ್ ಮಾಡಿ ನೀವು ಕಳಿಸ್ತೀರಾ.
ಈ ಥರ ಪ್ಯಾಕಿಂಗ್ ಮಾಡಿ ಈ ಲೋಗೋ ಇರುತ್ತೆ ನಂದು, ಲೋಗೋ ಇದೇ ಇರುತ್ತೆ, ಇದೇ ಒರಿಜಿನಲ್ ಇರುತ್ತೆ.
ಓಕೆ, ಹಾಂ, ಆಯ್ತು. ಹಾಗಾದರೆ ನಾವು ಅದು ಅಮೆಝಾನ್ ಅದರಲ್ಲಿ ಎಲ್ಲ ನಾವು ಆರ್ಡ್ರ್ ಮಾಡ್ತೀವಲ್ವ, ಅದು ನಾವು ತಗೊಳ್ಳಿಕ್ಕೆ ಹೋಗ್ಬಾರ್ದಂತ.
ಅದು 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 ನಮ್ಮಲ್ಲಿ ಕಾಲ್ ಮಾಡಿ ಡೈರೆಕ್ಟ್ ಒಂದು ಇತ್ತು ಇನ್ಫಾರ್ಮೇಷನ್ ತಗೊಳ್ಳಿ, ಈ ಲೋಗೋ ಬರುತ್ತೆ, ತಗೊಳ್ಳಿ ಮೇಡಮ್.
ಓಕೆ, ಆಯ್ತು. ಹ್ಞೂ, ಆಯಿತು. ಹಾಗಾದರೆ ನಿಮಗೆ ಬೇಕಿದ್ದರೆ ಖಂಡಿತವಾಗ್ಲೂ ಇಲ್ಲಿ ಡಿಸ್ಪ್ಲೇಲಿ ಕಾಣುವಂಥ ನಂಬರಿಗೆ ನೀವು ಕಾಲ್ ಮಾಡಿ ಅವರ ಹತ್ರನೇ ಆರ್ಡ್ರ್ ಮಾಡಿ. ನಿಮಗೆ ಒನ್ ಬಾಟಲ್ ಬೇಕಿದ್ರೆ ಒನ್ ಬಾಟಲ್ ಕೂಡ ಸಿಗುತ್ತೆ ಅಂತೆ, ಅಥವಾ ಜಾಸ್ತಿ, ಅದಕ್ಕಿಂತ ಜಾಸ್ತಿ ಬೇಕಿದ್ದರೂ ನೀವು ಇಲ್ಲಿಂದ ತಗೊಂಡು ಹೋಗ್ಬೋದು.
ಮತ್ತೆ ಅಂದ್ರೆ ಮೇಡಮ್, ಕಮೆಂಟ್ ಮಾಡೋರು ಈ ಆಯಿಲ್ ತಗೊಂಡ್ರು, ನಮ್ಮ ವಿಡಿಯೋ ಡೌನ್ಲೋಡ್ ಮಾಡ್ಕೊಂಡು ಈ ಆಯಿಲ್ ತಗೊಂಡಿರೋರು, ತಗೊಂಡು ಯೂಸ್ ಮಾಡಿರೋರು ಕಮೆಂಟಲ್ಲಿ ಆದಿವಾಸಿ hair oil ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹಾಕ್ತಾರೆ.
ಹಾಂ, ಓಕೆ, ಚೆನ್ನಾಗಿಲ್ಲ ಹೇಳ್ತಾರೆ. ಓಕೆ,
ಈ ಆಯಿಲ್ ಯೂಸ್ ಮಾಡಿರೋರು ಇದು ಆಯಿಲ್ ಯೂಸ್ ಮಾಡಿ ನೋಡಿ ಮೇಡಮ್.
ಆಯಿತು. ಈಗ ನಿಮಗೆ ಗೊತ್ತಾಯ್ತಲ್ಲ, ಇನ್ನು ನನ್ನ ವಿಡಿಯೋ ಕೂಡ ನೋಡಿ ಯಾವ ಯಾವ ಎಣ್ಣೆ ಎಲ್ಲೆಲ್ಲಿಂದ ತಗೊಂಡು ಬಂದು ನನ್ನ ವಿಡಿಯೋದಲ್ಲಿ ಕೂಡ ಕಮೆಂಟ್ ಮಾಡಬೇಡಿ ನೀವು. ಇವರ ಹತ್ರ, ಗುರುರಾಜ್ ಅವರ ಹತ್ರ ತಗೊಂಡಿದ್ರೆ ಮಾತ್ರ ಕಮೆಂಟ್ ಮಾಡಿ ಹೇಳಿ, ಖಂಡಿತ ಹೇಳಿ ಯಾವ ರೀತಿ.
ಅದೇ ಕಮೆಂಟ್ ಮಾಡಿ ಹೇಳಿ. ನೀವು ಡೈರೆಕ್ಟು ಬನ್ನಿ ಮೇಡಮ್, ನಿಮ್ಗೆ ರಿಸಲ್ಟ್ ಸಿಗ್ತಾ ಇಲ್ವಾ ಡೈರೆಕ್ಟ್ ಬನ್ನಿ.
ಹಾಂ, ಡೈರೆಕ್ಟ್ ಬನ್ನಿ ನೋಡ.
ನಾನು ಹಚ್ಚೋ ತರೀಕಾ ಬೇರೆ ಬೇರೆ ಇರುತ್ತೆ, ಅಂದ್ರೆ ಹಚ್ಚೋದು ಬೇರೆ ಬೇರೆ ಟೈಪಲ್ಲಿ ಹಚ್ಚಬೇಕಾಗತ್ತೆ, ರೀತಿಯಲ್ಲಿ ಹಚ್ಚಬೇಕಾಗತ್ತೆ.
ಓಕೆ, ಹಚ್ಬೇಕು. ಹಾಗಾದರೆ ಸರಿ, ನಮಗೆ ಕೂದಲು ಬರದಿದ್ರೆ ದೊಣ್ಣೆ ಇಟ್ಕೊಂಡು ಬರಬೇಕು ನಾವಲ್ಲ.
<laughs> ದೊಣ್ಣೆ ಇಟ್ಕೊ ಬನ್ನಿ. ಮತ್ತೆ ಈ ಥರ ನೋಡಿ, ಈ ಥರ ಫ್ಲಾಟ್ ಆಗ್ಬಿಟ್ರೆ ನಾನು ಫಸ್ಟ್ ಹೇಳ್ಬಿಡ್ತೀನಿ ಮೇಡಮ್, ದುಡ್ಡುಗೋಸ್ಕರ ನಾವು ಮಾಡ್ತಾ ಇಲ್ಲ.
ಹಾಂ, ಓಕೆ, ಹಾಂ, ಓಕೆ,
ಈ ಥರ ಫ್ಲಾಟ್ ಆಗ್ಬಿಟ್ರೆ ತಲೆ ಮೇಲೆ ಅಂಥವ್ರಿಗೆ ಗ್ಯಾರಂಟಿ ಸಿಗಲ್ಲ, ಬರೋದಿಲ್ಲ.
ಹಾಂ, ಅದು ನಾನು ಕೂಡ ಹೇಳ್ತೀನಿ, ಅದು ಅಷ್ಟು ಇದು ಆಗುದಿಲ್ಲ ಯಾರ್ದು ಕೂಡ.
ಮತ್ತೆ ಸಣ್ಣ ಆಗಲ್ಲ. ಮತ್ತೆ ಅಲ್ಲಿ ಕೂದಲಿರ್ಬೇಕು. ನಾವೇನ್ ಮಾಡ್ತೀವಿ ಅಂದ್ರೆ ವಾರಕ್ಕೆ 2 ಸಲ ಶೇವ್ ಮಾಡ್ಸೋಕೆ ಹೇಳ್ತೀವಿ ಬ್ಲೇಡಿಂದ.
ಹಾಂ ಹಾಂ, ಓಕೆ, ಹಾಂ
ಆಮೇಲೆ ಈರುಳ್ಳಿ ಕಟ್ ಮಾಡಿಬಿಟ್ಟು ಈ ಎಣ್ಣೆ ಕೈಯಲ್ಲಿ ತಗೋಬಿಟ್ಟು ಈರುಳ್ಳಿನ ಟಚ್ ಮಾಡಿಬಿಟ್ಟು ಉಜ್ಬೇಕು. ವಾರಕ್ಕೆ 2 ಸಲ ಚೆನ್ನಾಗಿ ಉಜ್ಬೇಕು.
ಹಾಂ, ಇಲ್ಲಿ ಬಂದರೂ ನೀವು ಟ್ರೀಟ್ಮೆಂಟ್ ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ ಮೇಡಮ್, ಇಲ್ಲಿ ಬಂದರೂ ತಗೋಬೋದು.
ಓಕೆ, ಯಾರಿಗಾದರೂ ಫುಲ್ಲು ಕೂದಲೇ ಇಲ್ಲ ಅಂತ ಹೇಳುವವರು, ನಂದು ಇದು ಎಣ್ಣೆ ಹಚ್ಚಿ ಕೂದಲು ಬರಲಿಲ್ಲ ಅಂತ ಹೇಳಿ ಇದು ಮಾಡಬೇಡಿ. ಅಷ್ಟು ಬರೋದು ನಾವು ಅಷ್ಟು ದೊಡ್ಡ ಸೈಂಟಿಫಿಕ್ ಇದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ನಾವು.
ಆಗಲ್ಲ ಆಗಲ್ಲ.
ಆದರೆ ನೀವು ಇಲ್ಲಿ ಒಮ್ಮೆ ವಿಸಿಟ್ ಕೊಡಿ. ಇಲ್ಲಿ ವಿಸಿಟ್ ಕೊಟ್ಟರೆ ಅವರು ಬೇರೆ ಏನು ಮಾಡ್ಬೋದು ಅಂತ ಹೇಳಿ ನಿಮಗೆ ಹೇಳ್ತಾರೆ.
ಹೌದು, ಅದು ನಾವು ಹೇಳ್ಕೊಡ್ತೀವಿ ಮೇಡಮ್, ಹೇಳ್ಕೊಡ್ತೀವಿ.
ಹಾಂ, ಮತ್ತೆ ಕೆಲವ್ರದ್ದು ಕೂದಲು ತುಂಬ ಉದುರುತ್ತೆ, ಆ ಜಾಗದಲ್ಲಿ ಮತ್ತೆ ಕೂದಲು ಬರಲ್ಲ ಅಂಥವ್ರಿಗೆಲ್ಲ ಬರುತ್ತಾ ಇದು?
ಹೌದು, ಬರುತ್ತೆ ಬರುತ್ತೆ ಮೇಡಮ್, ಬರುತ್ತೆ, ಅಂಥವ್ರಿಗೆ ಬರುತ್ತೆ.
ಓಕೆ, ಬರುತ್ತೆ.
ನಾನು ಹೇಳಿದ್ನಲ್ಲ ಮೇಡಮ್, ಕೂದಲು ಉದುರೋಗಿ ಶೈನಿಂಗ್ ಆಗಬಾರ್ದು, ಬೇರೆಲ್ಲ ಸತ್ತೋಗುತ್ತೆ.
ಹಾಂ ಹಾಂ, ಓಕೆ,
ಸತ್ತಾಗೋ ಮುಂಚೆನೆ ನಾವು ಈ ಥರ ಟ್ರೀಟ್ಮೆಂಟ್ ಮಾಡಬೇಕು.
ಹಾಂ, ಗೊತ್ತಾಯ್ತಲ್ಲ. ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಕೂದಲು ಉದುರುತ್ತೆ ಅಂತ ಹೇಳುವಾಗನೇ ನಾವು ಟ್ರೀಟ್ಮೆಂಟ್ ಮಾಡಬೇಕು.
ಟ್ರೀಟ್ಮೆಂಟ್ ತಗೋಬೇಕು. ಹೌದು
ಓಕೆ, ನೆಕ್ಸ್ಟ್ ಇನ್ನೊಂದು, ಮಕ್ಕಳದ್ದು ಈಗ ಬೇಗ ಏಜ್ ಅಂದರೆ ಸ್ವಲ್ಪ ಸಣ್ಣ ಏಜಲ್ಲೇ ಬಿಳಿ ಆಗುತ್ತೆ ಕೂದಲೆಲ್ಲ, ಅಂಥವರಿಗೆಲ್ಲ.
ಹೌದು, ವೈಟ್ ಕೂದಲು ಬರುತ್ತೆ ಮೇಡಮ್. ಅಂದರೆ ಸಣ್ಣ ಸಣ್ಣ ವಯಸ್ಸದವ್ರಿಗೆ ಬಿಳಿ ಕೂದಲು ಬಂದರೆ ಓಕೆ.
ಹಾಂ
ನಮಗೆ 25-30 ವರ್ಷ ಅಂದರೆ ಮೇಡಮ್ ಈ ಕೆಮಿಕಲಿಂದಾನೇ ಬರ್ತಾ ಇದೆ, ಕೆಮಿಕಲಿಂದಾನೇ ವೈಟ್ ಕೂದಲೆಲ್ಲ ಬರ್ತಾ ಇದೆ.
ಹಾಂ, ಹೌದು, ಕರೆಕ್ಟ್ ಅಲ್ಲ. ಹ್ಞೂ, ಓಕೆ, ಅಲ್ಲ ಹೇಳೋಕ್ಕಾಗಲ್ಲ.
ಅಂಥವ್ರನ್ನ ಹೇಳೋಕ್ಕಾಗಲ್ಲ ಮೇಡಮ್, ಬ್ಲ್ಯಾಕ್ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ.
ಆದರೆ ಮೊದಲಿಂದ ನಾವು ಟ್ರೀಟ್ಮೆಂಟ್ ತೊಗೊಳ್ಬೇಕು, ಇದು ಹಾಕಿದರೆ ಆಗುತ್ತೆ ಅಂತ ಹೇಳೋದು ನೀವು.
ನಿಮಗೆ ಸಣ್ಣ ಮಕ್ಕಳಿಗೆ ತಗೋಬೇಕಾಗತ್ತೆ, ಆಗತ್ತೆ. ಹೌದು.
ಓಕೆ, ಈಗ ಇವ್ರದ್ದೆಲ್ಲ ಏಜ್ ಈಗ ಎಷ್ಟಾಗಿರ್ಬೋದೆಲ್ಲ?
ಏಜಾ ಇದು 9 ತಿಂಗಳು, 1 ವರ್ಷ, 6 ತಿಂಗಳು ಅಂತವರು ಇದ್ದಾರೆ ಇಲ್ಲಿ.
ಹಾಂ, ಒಂದು ಆಲ್ಮೋಸ್ಟ್. ಹೌದಾ? ಇದು ಇಷ್ಟು ಈಗ ಇಷ್ಟು 9 ತಿಂಗಳು, 1 ವರ್ಷದ ಕೂದಲ ಇದು?
ಹೌದು.
ಓಕೆ.
ನೀವು ನೋಡಿರ್ಬೋದಲ್ಲ ಮೇಡಮ್, ಆ ವಿಡಿಯೋದಲ್ಲಿ ನಮ್ಮ ಮಿಸ್ ಅದು ಫೋಟೋ ಇದಾರಲ್ಲ, ನಮ್ಮ ಮಿಸ್ಸಸ್ ತಿರುಪತಿಗೆ ಹೋಗಿ ಮೊಟ್ಟೆ ಮಾಡಿಸಿದ್ದಾರೆ. ಈಗ 5 ತಿಂಗಳು ಕೂದಲು ಅಂತ ತೋರಿಸ್ನಲ್ಲ ಅದೇ.
ಅಂದ್ರೆ ಒಂದು ವರ್ಷದಲ್ಲಿ ನಮ್ಮ ಕೂದಲು ಚೆನ್ನಾಗಿ ಬೆಳೀತದೆ ಅಂತ ಹೇಳೋದು ನೀವು.
ಚೆನ್ನಾಗಿ.
ಕಂಟಿನ್ಯೂ ಆಗಿ ನಾವು ಯೂಸ್ ಮಾಡಬೇಕು. ಒಂದೆರಡು ಸಲ ಯೂಸ್ ಮಾಡಿ ಯಾರಿಗೂ ಬರೋದಿಲ್ಲ. ಹಾಗಾಗಿ
ಮೇಡಮ್, ಆಯುರ್ವೇದಿಕ್ ಪದಾರ್ಥ ಲೇಟ್ ಆಗಿ ಸ್ವಲ್ಪ ಸೂಟೇಬಲ್ ಆದ್ರೂ ಲೈಫ್ ಟೈಮ್ ಇರುತ್ತೆ. ಕೆಮಿಕಲ್ ಆದ್ರೆ ಬೇಗ ಸೂಟ್ ಆಗುತ್ತೆ, ಅದೇ ಬೇಗನೆ ಪುನಃ ಪ್ರಾಬ್ಲಮ್ ಬರುತ್ತೆ.
ಹಾಗಾದ್ರೆ ಖಂಡಿತವಾಗ್ಲೂ ಇದನ್ನು ನಾವು ಎಲ್ಲರೂ ಯೂಸ್ ಮಾಡೋಣ, ಒಮ್ಮೆ ಟ್ರೈ ಮಾಡೋಣ. ಹಾಗೂ thank you so much, ನಿಮಗೆ ತುಂಬ ಚೆನ್ನಾಗಿ ಹೇಳಿಕೊಟ್ರಿ. ತುಂಬ ಒಳ್ಳೇದಾಗಲಿ ನಿಮ್ಮ ಬಿಸ್ನೆಸ್, ತುಂಬ ಜನ ತಗೊಂಡೋಗ್ಲಿ. ಹಾಗೂ ತುಂಬ ಜನರಿಗೆ ಪ್ರಾಬ್ಲಮ್ ಉಂಟು ಕೂದಲಿದ್ದು, ಎಲ್ಲರದ್ದು ಸರಿಯಾಗಲಿ ಅಂತ ಹೇಳಿ ಹೇಳೋದು ಈಗ.
ಆಯ್ತು.
Okay.
Thank you, thank you so much.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ಖಂಡಿತವಾಗ್ಲೂ ನನ್ನ ಡಿಸ್ಪ್ಲೇಯಲ್ಲಿ ಶೋ ಮಾಡುವಂಥ ನಂಬರಿಗೆ ನೀವು ಕಾಲ್ ಮಾಡಿ ಈ ಎಣ್ಣೆಯನ್ನು ನಿಮ್ಮ ಮನೆಯಲ್ಲಿ ಎಲ್ರಿಗೂ ತರಿಸಿ ನೀವು ಕೂಡ ಹಚ್ಚಿ. ಓಕೆ, ಎಲ್ಲರಿಗೂ take care, bye bye.
Bye bye.
<laughs>